ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು, ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಟ್ಟು ಜನ ಬೆಂಬಲ ಪಡೆದಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಣ್ಣವರು. ಅದರಿಂದ ಸಿದ್ದರಾಮಣ್ಣವರ ವ್ಯಕ್ತಿತ್ವವನ್ನು ಯಾರೂ ಕೂಡ ಚ್ಯುತಿ ತರಲಿಕ್ಕೆ ಸಾಧ್ಯ ಇಲ್ಲ.
ಸಚಿವ ಸ್ಥಾನ ರೀಶೇಪ್ ಆಗುತ್ತೆ, ವಾಸಣ್ಣವ್ರಿಗೂ ಕೂಡ ಸಚಿವ ಸ್ಥಾನ ಸಿಗುತ್ತೆ ಅಂತ ಒಂದು ಸುದ್ದಿ ಇತ್ತು.
ನಾನು ಅದ್ರ ಆಸೆನೂ ಇಟ್ಕೊಂಡಿಲ್ಲ, ಅದು ಆಗುತ್ತೆ ಅಂತಲೂ ಅನ್ಕೊಂಡಿಲ್ಲ.
ರಂಗಣ್ಣ ಶಮಣ.
ನಾನು ನೀನು ಬಾಯಿ ಚಟಕ್ಕೆ ಮಾತಾಡ್ಬೇಕಷ್ಟೇ. ಅದು ಮಾಡೋರೆಲ್ಲ ಹೈಕಮಾಂಡು. ಇಲ್ಲಿ ಸುಮ್ಮನೆ ಚಟಕ್ಕೆ ನೀವು ಹೇಳ್ತೀರಲ್ಲ ಅಂತ ಒಂದೇನೋ ನಾನು ಹೇಳೋದು, ಅದಕ್ಕೆ ನೀವು ರೆಕ್ಕೆ ಬುಕ್ಕ ಕಟ್ಟಿ ಬರೆಯೋದು, ಬಣ್ಣ ಕಟ್ಟಿ ಬರೆಯೋದು, ಇವೆಲ್ಲ ಸುಮ್ಮನೆ ಜನರಿಗೆ ಮನರಂಜನೆ ವಸ್ತು ಆಯ್ತಷ್ಟೇ. ಈ ವಿರೋಧ ಪಕ್ಷದಲ್ಲಿ ಮಾತಾಡೋದು ಅವೆಲ್ಲ ನೋಡಿದರೆ ಯಾವುದೂ ಇಲ್ಲ.
ಅಲ್ಲ, ಸಚಿವ ಸ್ಥಾನ ರೀಶೇಪ್ ಇಲ್ವಾ ಸದ್ಯಕ್ಕೆ ಹಂಗಾದ್ರೆ ಈಗ?
ಖರ್ಗೆ ಅವರು ಯಾವನೋ ಒಬ್ಬ ಸತ್ತೋದ್ರೆ ಖರ್ಗೆ ರಾಜೀನಾಮೆ ಕೊಡಿ ಅಂತಾರೆ. ಖರ್ಗೆಗೂ ಅದಕ್ಕೂ ಸಂಬಂಧ ಏನೈತೆ? ಪ್ರಿಯಾಂಕ್ ಖರ್ಗೆಗೂ ಅದಕ್ಕೂ ಏನು ಸಂಬಂಧ ಏನೈತೆ? ಪ್ರಿಯಾಂಕ್ ಖರ್ಗೆ ಯಾಕೆ ರಾಜೀನಾಮೆ ಕೊಡಬೇಕು? ಇವ್ರಿಗೆ ಕೆಲಸ ಇಲ್ವಲ್ಲ, ಏನೋ ಒಂದು ಹೇಳ್ಕೊಂಡು ತಿರುಗ್ತಾ ಇರೋದು BJPರಿಗೆ. ನಮ್ಮ ಸರ್ಕಾರದಲ್ಲಿ ಇವ್ರು ಯಾವುದೇ ಬೇರೆ ರೀತಿ ಆಪಾದನೆ ಮಾಡಲಿಕ್ಕೆ ಏನೂ ಸಿಗ್ತಾ ಇಲ್ಲ. ಅದಕ್ಕೆ ಯಾವ್ಯಾವ ಸಣ್ಣ ಸಣ್ಣ ವಿಚಾರಗಳನ್ನ ಹಿಡ್ಕೊಂಡು ಪ್ರಚಾರ ತಗೊಳಕ್ಕೆ ಹೋಗ್ತಾರೆ ಅಷ್ಟೇ.
ಅಣ್ಣ, ಇತ್ತೀಚೆಗೆ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಆಗುತ್ತೆ. ಅವ್ರನ್ನ ಸೆರೆ ಹಿಡಿಯಲಿಕ್ಕೆ ಆರೋಪಿನ ಪೊಲೀಸ್ನವ್ರು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಆರೋಪ.
ಇಲ್ಲ ಇಲ್ಲ, ಆ ಥರ ಏನಾರು ಇದ್ದರೆ ನಾನು ಇವತ್ತು ಕರೆದು ಮಾತಾಡ್ತೀನಿ. ಇಮಿಡಿಯೇಟಾಗಿ ಯಾರು ಆ ರೀತಿ ಕೃತ್ಯ ಎಸಗಿದಾನೋ ಅವನ ಬಗ್ಗೆ ಕ್ರಮ ಕೈಗೊಳ್ಳೋಕ್ಕೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋಕ್ಕೆ ಹೇಳ್ತೀನಿ.
ನಿರಂತರವಾಗಿ ದಲಿತರ ಮೇಲೆ ಹಲ್ಲೆ ತಾಲೂಕಿನಲ್ಲಿ ಪದೇ ಪದೇ ಈ ಥರ ಪುನರಾವರ್ತನೆ ಆಗ್ತಲೇ ಇದ್ದಾವೆ.
ಇಲ್ಲ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ, ಎಲ್ಲೂ ಆಗ್ತಾ ಇಲ್ಲ. ನಾನು ನಿರಂತರವಾಗಿ ದಲಿತರ ಜೊತೆಲಿರೋ ಮನುಷ್ಯ. ನಾನು ಇಡೀ ಸಮಾಜದಲ್ಲೇ ಪ್ರತಿಯೊಂದು ಸಮಾಜದಲ್ಲೂ ನನ್ನ ಜೊತೆಲಿ ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ನನ್ನ PA ದಲಿತ, ನನ್ನ ಊಟ ಬಡಿಸೋನು ದಲಿತ, ನನಗೆ ನನ್ನ ಗನ್ ಮ್ಯಾನ್ ದಲಿತ, ನನ್ನ ಡ್ರೈವರ್ ದಲಿತ. ಎಲ್ಲಿ ದಲಿತರ ಮೇಲೆ ಇದಾಗುತ್ತೆ?
ಅಲ್ಲ, ನೀವು ಆ ಥರ ಮಾಡ್ತಾ ಇಲ್ಲ ಅಣ್ಣ.
ಅಲ್ಲ ಸರ್, ಎಲ್ಲೋ ಒಂದು ಕಡೆ ಕೆಲವು ಕೆಲವು ಕಿಡಿಗೇಡಿಗಳಿಂದ ಆ ಥರದ್ದು ಏನಾರ?
ಎಲ್ಲೂ ನಾನು ನೋಡ್ತಾ ಇದ್ದೀನಿ, ಇಲ್ವೇ ಇಲ್ಲ. ಕೆಲವು ಕಿಡಿಗೇಡಿಗಳು ನಿಮ್ಮಲ್ಲೂ ಅವರೇ, ನಿಮ್ಮ ಪತ್ರಕರ್ತರಲ್ಲೂ ಅವರೇ ಕಿಡಿಗೇಡಿಗಳು ಇಲ್ವಾ? ಅವರೇ ಅಲ್ವಾ?
100%
ರೋಲ್ ಕಾಲ್ ಮಾಡಕ್ಕೆ ಹೋಗಲ್ವಾ? ಎದುರಿಸಿ ಎಷ್ಟು ಅಲ್ಲೆಲ್ಲ ಮೀನು ಹಿಡಿ ಅಂತ ಹೋಗ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ಬ ಮೀನು ಹಿಡಿ ಅಂತ ಹೋಗಿ 25 kg ಮೀನು ತಗೊಂಡು ಅದು ಬೇಯಿಸೋಕ್ಕೆ ಎಣ್ಣೆಗೂ ಕಾಸು ಕೇಳ್ತಾರೆ.
ಬೇಕ್ರಿ
ಇದು ನಿಮ್ಮಲ್ಲೂ ಇಲ್ವಾ? ಅದು ಅಂಥವ್ರು ಇದ್ದೇ ಇರ್ತಾರೆ.
ಬೇಕ್ರಿ ಕೇಸ್
ಅಂತ ಮಸ್ತಾಗಿರ್ತಾರೆ. ಅಲ್ಲಲ್ಲೇ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಕಡೆಗೂ ಇದ್ದಾರೆ. ನಿಮ್ಮಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಇವರು ಬೈದವ್ರು
ಇಲ್ಲ ಅಂತ ನಾನೇನು ಹೇಳಲ್ಲ. ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆದಂಥ ಸಂದರ್ಭದಲ್ಲಿ ನಾನೇ ದಲಿತರಂತ ಹೊಸದಾಗಿ ದಲಿತರ ಮುಖಂಡರವರೇ, ಅವ್ರನ್ನೇ ಕಳಿಸಿ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಕೇವಲ ನನಗೆ ಅಫಿಷಿಯಲ್ ತಗೋಗೋದು, ಅಲ್ಲೋಗಿ ಧಮಕಿ ಹಾಕೋದು, ಅವ್ರ ತಾವು ದುಡ್ಡು ಕೇಳೋಕೆ ಹೋಗೋದು, ಅವ್ರು ಕೊಡಲಿಲ್ಲ ಅಂದರೆ ಸ್ಟ್ರೈಕ್ ಮಾಡೋಕೆ ಹೋಗೋದು, ಇವೆಲ್ಲ ನೋಡ್ತಲೇ ಇದ್ದೀನಿ. ನಾನು ಬಿಗ್ಗಿಯಾಗಿ ಹೇಳಿದ್ದೀನಿ ಅಫಿಷಿಯಲ್ಗೆ, ಯಾರು ರೋಲ್ ಕಾಲ್ ಮಾಡ್ತಕ್ಕಂಥ ಪತ್ರಕರ್ತರನ್ನ ಹತ್ರಕ್ಕೆ ಸೇರಿಸ್ಬೇಡಿ, ಚೇರೇ ಹಾಕ್ಬೇಡಿ, ಚೇರ್ ತೆಗೀರಿ ಅಂತ ಹೇಳಿ,
ಹಾಂ ಸರ್.
ನನ್ನ ಸೋಷಿಯಲ್ ಫಾರೆಸ್ಟ್ ಹೋಗಿರೋ ಸ್ವಾಮಿ.
ಸೊ ಚೇರ್ ಹಾಕ್ಬೇಡಿ ಅವ್ರಿಗೆ ಅಂತ ಹೇಳಿ. ಅವ್ರು ಆಗಲಿ, ಯಾರನ್ನಾರು ಅಫಿಷಿಯಲ್ ಕೆಣಕ್ಲಿ ಅವ್ರಿಗೆ ತೋರಿಸ್ತೀವಿ ನಾವು ಏನು ಅನ್ನೋದ, ಸರ್ಕಾರ ಏನು ಅನ್ನೋದನ್ನ ತೋರಿಸ್ತೀವಿ. ಸಿಕ್ಕಿದ್ರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀನಿ. ನೀವು ಪತ್ರಿಕಾ ಧರ್ಮ ಪಾಲನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯ ಬರೀರಿ ನನ್ನ ಮೇಲೆ. ನಾನು ಅದಕ್ಕೇನು ನಮ್ಮ ಮುಖಂಡರು ತಪ್ಪು ಮಾಡಿದ್ರು ಬರೀರಿ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ರು ಬರೀರಿ. ಏನಾದ್ರು ತಪ್ಪಿದ್ರೆ ಅದು ತಿದ್ಕೊಂಡು ಹೋಗೋಕೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡೋಣ. ನೀವು ಹೋಗ್ಬಿಟ್ಟು ನಿಮ್ಮ ಪೇಪರ್ಗಳೇ ಇರಲ್ಲ, ಎಲ್ಲ ಪೇಪರಾಗ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಪೇಪರ್ ಹಾಕಿದ್ದೀನಿ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯತಿಲು 5,000 ಕೊಡಿ, 10,000 ಕೊಡಿ ಅಂತಂದರೆ ಎಲ್ಲಿ ಅದು ಎಲ್ಲಿಗೆ ಹೋಗುತ್ತಿದ್ದು?
18ರಲ್ಲಿ ತಗೊಂಡ್ರು ಸ್ವಾಮಿ.
ರೋಲ್ ಕಾಲ್ ಮಾಡೋಕೆ ನೀವು ಇರೋದು ಪತ್ರಕರ್ತರು.
18 ದುಡ್ಡು ಹೊಡೆದವ್ರೆ. 33ಗೆ 18 ಹೊಡೆದವ್ರೆ.
ನೀವಲ್ಲ, ಕೆಲವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ತಾರೆ. ನೀವು ನಿಮ್ಮದು ಸಂಘ ಐತೆ, ಪತ್ರಿಕಾ ಸಂಘ ಐತೆ, ಯಾರ್ಯಾರು ಆ ಥರ ಮಾಡ್ತಾರೋ ಅವ್ರು ನೀವೇ ವಾಲಂಟಿಯರ್ ಕಂಪ್ಲೇಂಟ್ ಕೊಡಿ.
ಹ್ಞೂ, ಪತ್ರಿಕೆ ಸಂಘ ಐತಿ.
ಈ ಥರದವ್ರು ಇರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅವರ ಒಂದು ಹಿತಾಸಕ್ತಿಗೋಸ್ಕರ ದಲಿತ ಅಂತ ಹೇಳ್ಕೊಂಡು ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾವ್ರು ಬಿಟ್ಟರೆ ಯಾವುದೇ ದಲಿತರಿಗೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆ ಆಗೋಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ.
ರಂಗಶಾಮಣ್ಣ ಮೇಲಕ್ಕೆ ಇಡಿ. ರಂಗಶಾಮಣ್ಣ ಮೇಲಕ್ಕೆ ಇಡಿಲ್ಲ ಅದು.
ನನ್ನ 20 ವರ್ಷದ ರಾಜಕೀಯ ಜೀವನದಲ್ಲಿ, 25 ವರ್ಷ ಆಗೈತೆ, ನಾನು ZP member ಬೇರೆ ಆಗಿ 25 ವರ್ಷದ ರಾಜಕೀಯ ಜೀವನದಲ್ಲಿ ನಾನು ಅಧಿಕಾರದಾಗಿರೋದೇ 25 ವರ್ಷದಿಂದ ಇದ್ದೀನಿ. ಒಂದು ದಿವಸನೂ ಒಬ್ಬ ಸಣ್ಣ ದಲಿತರಿಗೂ ಅನ್ಯಾಯ ಆಗಕ್ಕೆ ಬಿಟ್ಟಿಲ್ಲ. ದಲಿತ ಒಬ್ಬನೇ ಅಲ್ಲ, ಯಾವ ಸಮಾಜಕ್ಕೂ ನಮ್ಮಿಂದ ಅನ್ಯಾಯ ಆಗ್ಬಿಟ್ಟಿಲ್ಲ.